ಪಡೀಲ್ ಶಾಖೆಯಲ್ಲಿ ಸ್ವಲ್ಪ ಆ, ಆಭರಣ ಸಾಲದ ಬಗ್ಗೆ ಆ, ವಿಚಾರವಾಗಿ ಆ, ಏನೊಂದು ದೂರು ಸಲ್ಲಿಸಲ್ಪಟ್ಟು ಏನು ಪತ್ರಿಕಾ ಮಾಧ್ಯಮದಲ್ಲಿ ಎಲ್ಲ ಕೂಡ ಅದನ್ನು ವಿಚಾರವು ಆ, ಬಂದಿರುತ್ತದೆ ಸರ್. ಈ ಬಗ್ಗೆ ನಾವು ಹೇಳುವುದು ಇಷ್ಟೇ, ಏನು ಪಡೀಲ್ ಶಾಖೆಯಲ್ಲಿ ಆದಂತಹ ಘಟನೆ ಆ ಒಂದು ಸಾಲ ಆ, ಆಭರಣ ಸಾಲದಲ್ಲಿ ಆಗಿದೆ, ಅದನ್ನು ಬ್ಯಾಂಕ್ ಸಂಪೂರ್ಣವಾಗಿ ನಿಯಮಾನುಸಾರವಾಗಿ ಅನುಸರಿಸಿ ಅದು ಸಂಪೂರ್ಣವಾಗಿ ವಸೂಲಾಗಿದೆ ಸರ್. ಈ ನಿಟ್ಟಿನಲ್ಲಿ ಆ, ದೂರುಗಳು ಅಥವಾ ದೂರುದಾರರು ಈ ಬಗ್ಗೆ ಆ, ವಿವಿಧ ಆ, ಪತ್ರಿಕಾ ಮಾಧ್ಯಮದಲ್ಲಿ ಇರ್ಬೋದು, ದೃಶ್ಯ ಮಾಧ್ಯಮದಲ್ಲಿ ಎಲ್ಲ ವರದಿಯು ಆಗಿರುತ್ತದೆ. ನಾವು ಹೇಳುವುದು ಇಷ್ಟೇ, ಸಮಾಜ ಸೇವಾ ಸಹಕಾರಿ ಸಂಘದಲ್ಲಿ ಪಡೀಲ್ ಶಾಖೆಯಲ್ಲಿ ಆದಂತಹ ಘಟನೆಯ ಬಗ್ಗೆ ಆ, ಎಲ್ಲ ಏನು ಅಲ್ಲಿ ಒಂದು ನ್ಯೂನತೆ ಆಗಿರುತ್ತದೆ ಅದು ಸಂಪೂರ್ಣವಾಗಿ ವಸೂಲಾಗಿ ಯಾವುದೇ ಆ, ಕುಂದು ಉಂಟಾಗಿರುವುದಿಲ್ಲ. ಮತ್ತು ಸಮಾಜ ಸೇವಾ ಸಹಕಾರಿ ಸಂಘವು ಕಳೆದ ಎರಡು ಸಾವಿರದ ಇಪ್ಪತ್ತ ನಾಲ್ಕನೇ ಸಾಲಿನಲ್ಲಿ ಐನೂರ ಐದು ಕೋಟಿ ಹದಿನೈ ಐದು ಕೋಟಿ ಮೀರಿ ಲಾಭಾಂಶವನ್ನು ಗಳಿಸಿದ್ದು, ಆ, ಸದಸ್ಯರಿಗೆ ಶೇಕಡ ಹದಿನೇಳು ಡಿವಿಡೆಂಡ್ ಅನ್ನು ಕೂಡ ವಿತರಣೆ ಮಾಡಲಾಗಿದೆ. ಆಡಿಟ್ ವರ್ಗೀಕರಣದಲ್ಲಿ ಎ ತರಗತಿಯನ್ನು ಕೂಡ ಪಡೆಕೊಂಡಿರುತ್ತದೆ ಸರ್.
ಈಗ ಪಡೀಲಲ್ಲಿ ಎಲ್ಲ ರಿಕವರ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ.
ಹೌದು ಸರ್.
ಎಲ್ಲಿಂದ ರಿಕವರ್ ಆಗಿದೆ? ಕಸ್ಟಮರ್ ಇಂದನಾ ಅಥವಾ ಬ್ಯಾಂಕಿಂದ ಏನ?
ಸರ್, ಅದನ್ನು ನಿಯಮಾನುಸಾರವಾಗಿ ಏನಂತ ಹೇಳಿದ್ರೆ ನಾವು ಹರಾಜು ಪ್ರಕ್ರಿಯೆ ಆ, ನಡೆಸಲಾಯಿತು. ಹರಾಜು ಪ್ರಕ್ರಿಯೆಯಲ್ಲಿ ಆ, ಆದಂತಹ ವಸೂಲನ್ನು ಸಂಪೂರ್ಣವಾಗಿ
ಹರಾಜು ಆದ್ಮೇಲೆ ಗೋಲ್ಡ್ ಬ್ಯಾಂಕಲ್ಲೇ ಸಿಕ್ತು ಅನ್ನೋದು ಒಂದು ಮಾತಿದೆ.
ಆಹಾ ಹೌದು ಸರ್. ಅದಂದ್ರೆ ಆ, ನಮ್ಮ ಸರಪತ್
ಅಲ್ಲ, ಏನಾಯ್ತು ಹೇಳಿ ಈಗ ಅಲ್ಲಿ ಪಡೀಲ್ ಶಾಖೆಯಲ್ಲಿ ಏನಾಯ್ತು?
ಪಡೀಲ್ ಆ, ಪಡೀಲ್ ಶಾಖೆಯಲ್ಲಿ ಅಬೂಬಕರ್ ಸಿದ್ದಿಕಿ ಎಂಬುವರು ಅವರು ಕಸ್ಟಮರ್ ಆಗಿ ಬಂದುಕೊಂಡು ವ್ಯವಹಾರ ಮಾಡುತ್ತಿದ್ದರಂತೆ. ಇಲ್ಲಿ ಅವರು ಆ ಗೋಲ್ಡ್ ಅನ್ನು ಇಡುವಾಗ ಅದು ಚಿನ್ನ ಲೇಪಿತ ಗೋಲ್ಡ್ ಆಗಿತ್ತು ಸರ್. ಆದ್ರೆ ಅದೇ ಸರ್, ಅದು ಸರಿ ಸರ್, ಒಪ್ತೇನೆ.
ಇವರು ಸರಾಫರನ್ನು ನೋಡಿದ್ರು. ಅವರು ಅಧಿಕೃತ ನಿಮ್ಮ ಬ್ಯಾಂಕಿನ
ಸರಾಫರು ಸರ್, ಸರಾಫರ್ ಸರ್.
ಈಗ
ಅವರು ಶಾಮೀಲಾಗಿದ್ದಾರೆ, ಶಾಮೀಲಾಗ್ತಾರೆ ಅಂತ ಹೇಳಿ.
ಈಗ ಒಂದು ಒಂದು ಬಳೆ ಆದ್ರೆ ಓಕೆ, ಅಷ್ಟು ಐನೂರಷ್ಟು ಬಳೆ ತಂದು ಇಡುವಾಗ ನಿಮ್ಮದು ಅಲ್ಲಿ ನ್ಯೂನ್ಯತೆ ನಿಮ್ಮದೇ ಅಂತ ಗ್ರಾಹಕರಿಗೆ ನೀವು ಯಾವ ರೀತಿ ಭದ್ರತೆಯನ್ನು ಕೊಡ್ತೀರಿ?
ಹೌದು ಸರ್, ಹೌದು ಸರ್.
ಅಲ್ಲ, ಅವರನ್ನು ಏನು ಮಾಡಿದ್ವಿ ಸರಕು
ಸರ್, ಸರಾಫರು ಈಗ ಸಸ್ಪೆಂಡ್ ಆಗಿ ಅವರು ಈ ಮೇಲೆ ಪ್ರಕರಣ ದಾಖಲಾಗಿ ಅವರೀಗ ಇದರಲ್ಲಿ ಇದ್ದಾರೆ ಸರ್, ದಸ್ತಗಿರಿ ಅವರನ್ನು ಮಾಡಿರುತ್ತಾರೆ.
ಆ- ಆ ಕಸ್ಟಮರ್ ಪುತ್ತೂರಿನಿಂದ ಬಂದು ಪಡೀಲಿಗೆ ಬ- ಬ- ಪುತ್ತೂರಿನಿಂದ ಪಡೀಲಿಗೆ ಬಂದು ಮಿಡ್ಲಲ್ಲಿ ಹೆಡ್ ಆಫೀಸ್ ಬಂಟ್ವಾಳ ಇದೆ, ಅಲ್ಲೂ ಸ್ಟಾಪ್ ಆಗಿಲ್ಲ. ಸೀದಾ ಪಡೀಲಿಗೆ ಬರುವಂತ ವಿಷಯ ಏನಿತ್ತು? ಅಡ್ಜಸ್ಟ್ಮೆಂಟ್, ಮ್ಯಾನೇಜರ್ ಅಡ್ಜಸ್ಟ್ಮೆಂಟ್ ಅವರ ಅಧ್ಯಕ್ಷರ ಅಡ್ಜಸ್ಟ್ ಅಡ್ಜಸ್ಟ್ಮೆಂಟ್ ಇರ್ಬೋದಾ?
ಇಲ್ಲ ಸರ್, ಇಲ್ಲ ಸರ್, ಇಲ್ಲ ಇಲ್ಲ ಮೇಡಮ್, ಈ ಬಗ್ಗೆ ಎಂಥದ್ದು ಇಲ್ಲ.
ಮತ್ತೆ ಯಾಕೆ ಪುತ್ತೂರಿನಲ್ಲಿ ಎಲ್ಲಾ ಕಡೆನೂ ಶಾಖೆಗಳಿದಾವೆ, ಬಂಟ್ವಾಳದಲ್ಲಿ ಹೆಡ್ ಆಫೀಸ್ ಇದೆ, ಅದನ್ನು ಬಿಟ್ಟು ಇಲ್ಲಿವರೆಗೂ ಬಂದಿದೆ ಅಂದ್ರೆ ಎಲ್ಲೋ ಸ್ಟಾಪ್ ಆಗಿದೆ ಇಲ್ಲಿಗೆ ಬಂದಿದ್ದಾರೆ ಅಂದ್ರೆ ಏನಾದ್ರೂ ಒಂದು ರೀಸನ್ ಇರ್ಬೇಕು.
ಇಲ್ಲ ಮೇಡಮ್, ಅದು ಈ ಹಿಂದೆ ಕೂಡ ಅವರು ವ್ಯವಹಾರ ಮಾಡಿದ್ದು ಕೊಂಡಿದ್ದರಿಂದ ಅಲ್ಲಿ ವ್ಯವಹಾರವನ್ನು ಅಲ್ಲಿ ಮಾಡಿರುತ್ತಾರೆ ಸರ್.
ಅಲ್ಲ, ಎಷ್ಟು ಎಷ್ಟು ಅಮೌಂಟ್ ಲೋನ್ ತಗೊಂಡಿದ್ದಾರೆ ಅವರು? ಎಷ್ಟು ಅಮೌಂಟ್ ಲೋನ್?
ಅದೇ ಪತ್ರಿಕೆಯಲ್ಲಿ ಇದು ಬಂದ ಪ್ರಕಾರ ಎರಡು ಕೋಟಿ ಹಣ ಅಲ್ಲ, ಎರಡು ಕೋಟಿ.
ಪತ್ರಿಕೆ ಬೇಡ, ನೀವು ಅಧಿಕೃತ ಅಲ್ಲ, ನೀವು ಪತ್ರಿಕೆ
ಹೌದು ಸರ್,
ಅಲ್ಲ, ಪತ್ರಿಕೆಯಲ್ಲಿ ಇದ್ದದ್ದನ್ನೇ ಬರ್ತದಲ್ಲ ಸರ್, ಏನು
ವಿಷಯ ಬಿಟ್ಬಿಡಿ.
ಹೌದು ಹೌದು ಸರ್,
ಅಲ್ಲ, ಪತ್ರಿಕೆ ವಿಷಯ ಬಿಡಿ, ನೀವು
ತಪ್ಪುಗಳಿಲ್ಲಲ್ಲ.
ಹೌದು ಸರ್,
ಅಲ್ಲ, ಅಲ್ಲೇ ಮ್ಯಾನೇಜರು ಇದ್ದಾರೆ.
ಪ್ರಧಾನ ವ್ಯವಸ್ಥೆ ನಿಮ್ಮ ಹತ್ರ ಮಾಹಿತಿ ಬೇಕಲ್ಲ.
ಹೌದು ಸರ್, ಎರಡು ಕೋಟಿ ಹನ್ನೊಂದು ಲಕ್ಷ ಏನು ಅಲ್ಲಿ.
ಅಲ್ಲ, ಅಷ್ಟು ಅಲ್ಲಲ್ಲ, ನಾನು ಇದಕ್ಕೆ ನಮ್ಮ ಮಾಹಿತಿ ಕೇಳ್ತಾ ಇದ್ದೇವೆ. ಅಷ್ಟು ಗೋಲ್ಡ್ ಲೋನ್ ಕೊಡ್ತಿದ್ದಾರೆ, ಎರಡು ಕೋಟಿ ಅಷ್ಟು ಲೋನ್ ಗೋಲ್ಡ್ ಲೋನ್ ಕೊಡ್ಲಿಕ್ಕೆ ಆಗ್ತದ?
ಐಡೆಂಟಿಫಿಕೇಶನ್ ಎಲ್ಲ
ಅಲ್ಲ, ಒಂದು ಇದಿಲ್ವಾ, ಒಬ್ಬ ವ್ಯಕ್ತಿಗೆ ಒಂದು ಸಂಸ್ಥೆಯಲ್ಲಿ ಇಷ್ಟೇ ಇದು ಅಂತ ಇಲ್ವಾ? ಅದೇ ನಮಗೆ ಮಾಹಿತಿ ಕೇಳಿ.
ದಿವಸಕ್ಕೆ ಒಬ್ಬರಿಗೆ ಒಂದು ಇಪ್ಪತ್ತು ಲಕ್ಷ ಲೋನ್ ಕೊಡ್ಬೋದು ಅಂತ ಉಂಟು ಪರ್ ಡೇ ಒಬ್ಬರೇ.
ಪರ್ ಡೇ. ಹಾ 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 ಹಾ
ಇವರು ಏನು ಮಾಡಿದ್ದಾರೆ ಗೊತ್ತುಂಟಾ? ಮೂರು ತಿಂಗಳಲ್ಲಿ ಬೇರೆ ಬೇರೆ ದಿವಸ ಬಂದು ಆ ಇದನ್ನು ಬಳೆಯನ್ನು ಇಟ್ಟಿದ್ದಾರೆ.
ರಿಕವರಿ ಬಂದಿಲ್ಲ.
ಆ ಪರ್ ಡೇ ಒಬ್ಬರಿಗೆ ಇಪ್ಪತ್ತು ಲಕ್ಷ ಕೊಡ್ಬೋದಾ?
ಆಗ ಹಾ ಒಬ್ಬರಿಗೆ ಇಪ್ಪತ್ತು.
ಹೌದು ಹೌದು,
ಇಷ್ಟು ಕೋಟಿ ಒಂದೇ ದಿನ ಇಟ್ಟದಲ್ಲ ಸರ್, ಅದು ಬೇರೆ ಬೇರೆ.
ಅಲ್ಲ, ಅದು ಇರ್ಬೋದು ಇರ್ಬೋದು. ಅಲ್ಲ ಅಲ್ಲ ಕೇಳಿ, ನಾನು ನಿಮ್ಮ ಆರ್ಗ್ಯುಮೆಂಟ್ ಅಲ್ಲ,
ಅದು
ಮತ್ತೆ ಅದು ಐನೂರ ಹತ್ತು ಐಟಮ್ ಕೂಡ ಅಷ್ಟೇ, ಒಂದೇ ದಿನ ಬಂದದ್ದಲ್ಲ ಅದು.
ಮಾಹಿತಿ ಕೇಳಿ.
ಬೇರೆ ಬೇರೆ.
ಈಗ ಈಗ ವಸೂಲಾತಿ ಅವರು ಮಾತಾಡ್ತಾರೆ, ಹೇಳಿ, ವಸೂಲಾತಿ ಸಂಪೂರ್ಣ ಆಯ್ತಾ?
ಸಂಪೂರ್ಣ ಆಗಿದೆ ಸರ್.
ಆಗಿದೆ ಸರ್, ಎಲ್ಲ ಬ್ಯಾಂಕಿಗೆ ಬ್ಯಾಂಕಿಗೆ ಏನು ಅದರಲ್ಲಿ ಬ್ಯಾಂಕಿಗೆ ಏನಾದ್ರು ಲಾಸ್ ಆಗಿಲ್ಲ.
ಮೈಕ್ ಇಟ್ಕೊಳ್ಳಿ ಸರ್, ಮೈಕ್ ಇಟ್ಕೊಳ್ಳಿ.
ಯಾವ ರೀತಿ ನಾವು ಕಾನೂನಾತ್ಮಕ ವಸೂಲು ಮಾಡಬೇಕಿದೆ ಅದೆಲ್ಲ ಮಾಡಿದ್ದೇವೆ.
ಬ್ಯಾಂಕ್ ಅಲ್ಲಿ ರಿಕವರಿಯಲ್ಲಿ ರಿಕವರಿಯಲ್ಲಿ ಇನ್ನೊಂದು ವಿಷಯ ಇದೆ.
ಅಪ್ರೈಸರ್ ಮುಖಾಂತರ.
ಸ್ಟಾಫ್ಗೆ ಅರಿಯರ್ಸ್ ಏನು ಕೊಡಬೇಕಾಗಿತ್ತು ಅದನ್ನ ಇಲ್ಲಿಗೆ ರಿಕವರಿಗೆ ಹಾಕಿದ್ದಾರೆ. ತೊಂಬತ್ ಏಯ್ಟಿ ಲ್ಯಾಕ್ಸ್ ಸಮಥಿಂಗ್ ಐದು ವರ್ಷದಿಂದ ಏನು ಅರಿಯರ್ಸ್ ಬಂದಿರಲಿಲ್ಲ ನಿಮಗೆ, ಅದನ್ನ ಇಲ್ಲಿ ಹಾಕಿದ್ದಾರೆ ಅನ್ನೋದು ಇದೆ ಅಲ್ಲಿರೋ ವಿಷಯ, ಇನ್ನರ್ ವಿಷಯ.
ಓಕೆ, ಅದಂದ್ರೆ ಸಿಬ್ಬಂದಿಗೆ ಸಿಗುವಂಥದ್ದು ಸೆವೆಂಟೀನ್ ಪರ್ಸೆಂಟ್ ಇಂಟರಿಮ್ ರಿಲೀಫ್ ಅದು.
ಹಾ,
ಅದನ್ನು ನಾವು
ಇದಕ್ಕೆ ಹಾಕಿದ್ದೀರಿ.
ಬೋರ್ಡ್ ಆಫ್ ಬೋರ್ಡ್ ರೆಸಲ್ಯೂಷನ್ ಪ್ರಕಾರ ನಮಗೆ ಸ್ಯಾಂಕ್ಷನ್ ಮಾಡಿದ್ದಾರೆ.
ಅದೇ ಅದೇ ರಿಕವರಿ ಆಗಿರೋದು ಕಸ್ಟಮರ್ ಕೈಯಿಂದ ಅಲ್ಲ,
ಅಲ್ಲ
ಅದು ಅಲ್ಲ ಅಲ್ಲ,
ಬ್ಯಾಂಕ್ ಇಂದ ಅಡ್ಜಸ್ಟ್ಮೆಂಟ್ ಆಗಿದೆ.
ಅಲ್ಲ ಸರ್,
ಅದು ನಮ್ದು ಸ್ಯಾಕ್ರಿಫೈಸ್, ಶಾರ್ಟೇಜಿಗೆ ನಮ್ದು ಸ್ಯಾಕ್ರಿಫೈಸ್ ಅಷ್ಟೇ.
ಸ್ಯಾಕ್ರಿಫೈಸ್ ಮಾಡಿದ್ದೀರಾ ಅಲ್ಲ?
ಹೌದು, ಸ್ಟಾಫ್ ಸ್ಯಾಕ್ರಿಫೈಸ್ ಮಾಡಿದ್ದಾರೆ, ನಮ್ಮ ಸಂಸ್ಥೆ ಉಳಿಬೇಕಲ್ಲ.
ಈಗ ಬ್ಯಾಂಕ್ ಅಲ್ಲಿ ಆಗಿರೋ ಹಗರಣಕ್ಕೆ ಸ್ಯಾಕ್ರಿಫೈಸ್ ಆಗ್ತಾ ಇರೋದು ಯಾರು?
ಅಲ್ಲ ಅಲ್ಲ, ಅದು ಸರಿ ಅಲ್ಲಲ್ಲ. ಯಾರು ಯಾರು ಏನು ತಪ್ಪು ಮಾಡದ ಒಬ್ಬ ಸ್ಟಾಫ್ ಯಾಕೆ ಅವನ ಪಾಲು ಕೊಡ್ಬೇಕು
ಅಲ್ಲ ಸರ್,
ಪನಿಷ್ಮೆಂಟ್ ಆಯ್ತಲ್ಲ ಅವನಿಗೆ.
ನೋಡಿ?
ಅವರ ಕೈಯಿಂದ ವಸೂಲಾಗಿದೆ, ಅಪ್ರೈಸರ್ ಕೈಯಿಂದ ವಸೂಲಾತಿ ಆಗಿದೆ, ಅಪ್ರೈಸರ್ ಕೈಯಿಂದ ವಸೂಲಾತಿ ಆಗಿದೆ, ಅಪ್ರೈಸರ್ ಕೈಯಿಂದ ವಸೂಲಾತಿ ಆಗಿದೆ.
ಈಗ ಎಲ್ಲ ಎಲ್ಲ ಆ, ಆ. ಅಲ್ಲ, ಈಗ ಅಡವಿಟ್ಟವರು ಅವರ ಬಗ್ಗೆ ಏನು, ಅವ್ರ ಅವರಿಂದ ಏನು ಕ್ರಮ ಕೈಗೊಳ್ಳಿ?
ಶಾರ್ಟೇಜ್ ಅವ್ರು ಸಿಕ್ಕಿಲ್ಲ ಅಷ್ಟೇ
ಆ, ಮತ್ತೆ ನಿಮ್ಗೆ ಮೇನ್ ಆರೋಪ ಇಲ್ಲ ನಿಮ್ಮಲ್ಲಿ, ನೀವು ಯಾರ ಹತ್ರ ಅದನ್ನು ವಸೂಲು ಮಾಡುವುದಿಲ್ಲ ಅಂತ ಅರ್ಥ ಉಂಟು.
ಸ್ಟಾಫಿಗೆ ಪನಿಷ್ ಮಾಡೋದು ತಪ್ಪು.
ಈಗ ಅವರು ಲೋನ್ ಮಾಡುವಾಗ ವಿಳಾಸ ಇದೆಲ್ಲ
ಸರ್.
ಅಲ್ಲ ಸರ್,
ಅದು
ಸಿಗ್ತದೆ ಗ್ಯಾರಂಟಿ.
ಸ್ಟಾಫ್ನವರ ಒಪ್ಪಿಗೆಯಿಂದಲೇ ಮಾಡಿದ್ದು.
ಸ್ಟಾಫಿಗೆ ಪನಿಷ್ಮೆಂಟ್ ಅಲ್ಲ, ಸ್ಟಾಫ್ನ ಒಪ್ಪಿಗೆ ಮುಖಾಂತರ ಒಮ್ಮತದಿಂದ ನಮ್ಮ ಸಂಸ್ಥೆ ಸಂಸ್ಥೆ
ಒಪ್ಪಿಗೆ ನಿಮ್ಮಲ್ಲಿ ಕೆಲಸ ಬೇಕಾದ್ರೆ ಒಪ್ಪಿಗೆ ಕೊಡ್ಬೇಕು, ಇಲ್ಲ ತೆಗೆದಿಲ್ಲ ನೀವು
ಕೆಲಸ ಹೋಗುತ್ತೆ
ಅಭಿಪ್ರಾಯ ಸಂಸ್ಥೆಗೋಸ್ಕರ ಸ್ಯಾಕ್ರಿಫೈಸ್ ಮಾಡಿದ್ದು.
ನೋಟಿಸ್ ಕೊಡುದಿಲ್ಲ.
ಅಲ್ಲ, ಎಲ್ಲ ಸ್ಯಾಕ್ರಿಫೈಸ್ ಎಲ್ಲಾರು ಇದೆ. ಯಾರೋ ಮಾಡಿರೋ ಹಗರಣಕ್ಕೆ ಪಾಪದ ಸ್ಟಾಫ್ಸ್ ಅಲ್ಲಿ ಬಲಿಯಾಗಿದ್ದಾರೆ.
ನಿಮ್ಮಲ್ಲಿ ಒಂದು ಹತ್ತು ಹದಿನೈದು ಸಂಬಳ ತಗೊಳ್ಳುವ ನಂತಿರ್ಬೇಕು.
ಅದು ಐದು ವರ್ಷದ ಅರಿಯರ್ಸ್.
ಅದನ್ನು ನೀವು ರಿಕವರ್ ಅಂತ ಹೇಗೆ ಹೇಳ್ತೀರಿ? ನೀವು ಅದನ್ನು ಭರ್ತಿ ಮಾಡಿದ್ದೀರಿ ಅಷ್ಟೇ, ಅದನ್ನು ರಿಕವರಿ ಅಲ್ಲ ಅದು.
ಅದ್ರ ಜೊತೆ ಬ್ಯಾಂಕ್ ಇಂದ ದುಡ್ಡು.
ಹೇಗೆ ಅದನ್ನು ರಿಕವರಿ ಅಂತ ಹೇಗೆ ಬಳಸ್ತಾರೆ ಅದಲ್ಲ ಸರ್, ಈಗ ಅದನ್ನು ರಿಕವರಿ ಅಂತ ಹೇಳಲಿಕ್ಕೆ ಆಗುದಿಲ್ಲ ಅಂತ ನೀವು ಭರಿಸಿದಿರಿ ಅದನ್ನು ಅಷ್ಟೇ.
ಮೇಡಮ್, ಅದು ಐದು ವರ್ಷದ ಏರಿಯರ್ಸ್ ಅಲ್ಲ, ಫೈವ್ ಮಂತ್ ಏರಿಯರ್ಸ್ ಮಾತ್ರ. ಹೌದು, ನಾವು ಬ್ಯಾಂಕ್ ಬ್ಯಾಂಕಿನ ಹಾಳಾಗಬಾರ್ದು, ಸಂಸ್ಥೆ
ಅದನ್ನು ರಿಕವರಿ ಹೇಗೆ? ನೀವು ನೀವು ಸರಫರಿಂದ ಅಥವಾ ಇವರಿಂದ ಯಾರು ಲೋನ್ ಇಟ್ಟಿದ್ದಾರೆ ಅವರಿಂದ ವಸೂಲು ಮಾಡಿದ್ರೆ ಅದನ್ನು ರಿಕವರಿ ಅಂತ ಹೇಳ್ಬೋದು.
ಸರಪರಿಂದ ಸರಪರಿಂದ ಸರಪರಿಂದಲೇ
ಇದು ರಿಕವರಿ ಹೇಗೆ?
ಸರಫರಿಂದ ಸರಫರಿಂದ ಮಾಡಿದೆ ಸರ್,
ವಸೂಲಾತಿ ಆಗಿದೆ.
ಸರಪಂದ ವಸೂಲಾಗಿದೆ. ಮ್ಯಾಕ್ಸಿಮಮ್ ಏನಂದ್ರೆ ಸರಪಂದ ವಸೂಲಾದ.
ಸರಫರಿಂದ ಮಾಡಿದೆ. ಯಾವುದೇ ರೀತಿಯಲ್ಲಿ ನಮ್ಮ ಸಹಕಾರ ಸಂಘಕ್ಕೆ ಯಾವುದೇ ನ್ಯೂನತೆ
ಒಂದು ಕೋಟಿ ನಲವತ್ತೆರಡು ಲಕ್ಷ ಅವರಿಂದ ವಸೂಲಾತಿ ಆಗಿದೆ.
ಅಲ್ಲ, ಅದು ಇರ್ಬೋದು. ಈಗ ನಾವು ಅದನ್ನು ಹೇಳಿದ್ವಿ, ನೀವು ಸಹಕಾರ ಸಂಘಕ್ಕೆ ಹಣ ಅಲ್ಲಿ ಎಲ್ಲಿ ಒಂದು ಒಂದು ಕೋಟಿ ಬೇಕು, ಆ ಒಂದು ಕೋಟಿ ಅಲ್ಲಿ ಇದೆ, ಅದಕ್ಕೆ ಅದು ಬಂತು ಅಂತ ಆ ಲೆಕ್ಕ ಹಾಕಿರ್ಲಿ.
ಬರಬಾರ್ದು.
ನೀವು ಯಾರಿಂದ ಬಂತು ಅಂತ ಹೇಳುದು ಸಹ ಇಂಪಾರ್ಟೆಂಟ್ ಅಲ್ಲ.
ಪಾಪದವರಿಗೆ ನೀವು ಪನಿಷ್ ಮಾಡಿ ತರುವುದು.
ನೀವು ನೀವು ಹಣವನ್ನು ಭರ್ತಿ ಮಾಡಿದ್ರು, ಬಟ್ ಆ ಹಣ ಹೇಗೆ ಬಂತು ಅಂತ ಬೇಕಲ್ಲ.
ಆರೋಪಿ ಸಿಕ್ಕಿಲ್ಲ ಅಂದ್ರೆ ಅದನ್ನು ವಸೂಲು ಅಂತ ಹೇಗೆ?
ವಸೂಲು ಅಂತ ಹೇಗೆ ಹೇಳ್ತೀರಿ ನೀವು?
ಅಲ್ಲ, ನೀವು ನೀವು ಅದನ್ನು
ಮತ್ತೆ ಅವ- ಅವರ ವಿರುದ್ಧ ಏನು ಕ್ರಮ ಕೈಗೊಂಡಿದ್ದೀರಿ? ಯಾರೀಗ ಇಟ್ಟಿದ್ದಾರೆ ಚಿನ್ನ, ಅವರ ಮೇಲೆ ಏನು ಕ್ರಮ ಮಾಡಿದ್ದೀರಿ? ಕೇಸ್ ಏನಾದ್ರು ಮಾಡಿದ್ರೆ, ಪ್ರಕರಣ ದಾಖಲಾಗಿದೆ ಅದು?
ಸರ್, ಈಗ ಆ, ದಾಖಲಾಗಿದೆ. ನಮ್ಮ ಸೆನ್ ಆ, ಪೊಲೀಸ್ ಠಾಣೆ ಉರ್ವ ಇದರಲ್ಲಿ ಪ್ರಕರಣ ದಾಖಲಾಗಿದೆ ಸರ್.
ಅದು ಕಮಿಷನರ್ ಇಂಟ್ರೆಸ್ಟ್ ತಗೊಂಡ ಮೇಲೆ ಅಲ್ಲಿವರೆಗೂ ಯಾರು ಕಂಪ್ಲೇಂಟ್ ಲಾಡ್ಜ್ ಮಾಡಕ್ಕೆ ಹೋಗಿಲ್ಲ.
ಅಲ್ಲ, ಆ ಟೈಮಲ್ಲಿ ಯಾಕೆ ಅವ್ಯವಹಾರ ಆಗಿದ್ರು ಯಾಕೆ ದೂರು ಕೊಟ್ಟಿಲ್ಲ?
ಯಾವಾಗ ಕಮಿಷನರ್ ಇಂಟರ್ಫಿಯರ್ ಆದ್ರೂ ನೀವು ಹೋದ್ರಿ.
ಅಲ್ಲ, ಅದು ಅಲ್ಲ, ಪಟೇಲ್ ಶಾಖೆ ಉರ್ವ ಠಾಣೆಯಲ್ಲಿ ಹೇಗೆ ಪ್ರಕರಣ ದಾಖಲಾಗಿದೆ? ಅದು ಸ್ಟೇಷನ್ ವ್ಯಾಪ್ತಿ ಬರ್ತದೆ.
ಸೆನ್ ಸೆನ್
ಹೌದು, ಇರ್ಬೋದು. ಸೆನ್ ನ್ಯಾಯಾಲಯ ಸರ್, ಸೆನ್ ಸೆನ್ ಕೋರ್ಟ್.
ಇದಕ್ಕಿಂತ ಮುಂಚಿನ ಕೇಸುಗಳು ಏನಾಗಿದೆ ಸರ್? ಸುಮಾರು ಕೇಸುಗಳು ಆಲ್ರೆಡಿ ನಡೀತಾ ಇದೆ, ನಡಿ ನಡೀತಾ ಇತ್ತು, ಅದೆಲ್ಲ ಕ್ಲೋಸ್ ಆಗಿದೆಯಾ?
ಸರ್, ಎಲ್ಲ ನ್ಯಾಯಾಲಯದಲ್ಲಿ ವಿಚಾರಣಾ ಹಂತದಲ್ಲಿ ಇದೆ.
ಎಷ್ಟಿದೆ ಸರ್ ಆ ಥರ?
ಮೇಡಮ್, ತುಂಬಾ ಕೇಸುಗಳನ್ನು ದೂರುದಾರರುಗಳು ಆಗ್ತಾ ಇದ್ದಾರೆ.
ಅದು ಯಾಕೆ ಎಲ್ಲಾ ಕೇಸ್ಗಳು ನಿಮ್ಮ ಬ್ಯಾಂಕಲ್ಲಿ ಯಾಕೆ ನಡೀತವೆ?
ತುಂಬಾ ಏನು ಹೇಳುದು ಸರ್,
ಯಾವ ಉದ್ದೇಶ ಇಟ್ಕೊಂಡು ಬಾಳಪ್ಪರವರು ಒಂದು ಸಂಘ ಕಟ್ಟಿದ್ರು ಅದ್- ಅದನ್ನ ನೀವು ಸ್ಟಾಫ್ ಆಗಿ ಒಪ್ಕೋತಾ ಇದ್ದೀರಾ, ಹೌದು ಇಲ್ಲಿ ನಡೀತಾ ಇದೆ ಹಗರಣಗಳು.
ಸತ್ಯ ಸತ್ಯ. ಇಲ್ಲ ಮೇಡಮ್, ಎಲ್ಲ ಅಂದ್ರೆ ನಾವು ಬ್ಯಾಂಕಿನ ಹಿತದೃಷ್ಟಿಯಿಂದ ಯಾವುದೇ ಏ, ಸದಸ್ಯರಿಗಾಗಲಿ ಬ್ಯಾಂಕಿಗಾಗಲಿ ಯಾವುದೇ ರೀತಿಯ ಒಂದು ಪರಿಣಾಮ ಬೀಳಬಾರ್ದು ಎಂಬ ನಿಟ್ಟಿನಲ್ಲಿ ಎಲ್ಲ ಕ್ರಮವನ್ನು ಇದು ಮಾಡಿದ್ದೇವೆ ಮೇಡಮ್.
ನೀವು ಸ್ಯಾಕ್ರಿಫೈಸ್ ಆಗ್ತಾ ಇದ್ದೀರಿ.
ಮೇಡಮ್, ಏನು ನಾವೇನು ಆ ಸಂಸ್ಥೆಯಿಂದ ಅನ್ನ ಉಣ್ಣುತ್ತಾ ಇದ್ದೇವೆ, ಕುಟುಂಬದ ಜೀವನ ಸಾಗ್ತಾ ಇದ್ದೇವೆ.
ಅಲ್ಲ, ನಿಮ್ಮ ಮೇಲೆ ಆಡಳಿತ ಮಂಡಳಿ ಇಷ್ಟು ಪ್ರಭಾವ ಹೇಗೆ ಬೀರ್ತದೆ?
ಬಟ್
ಇದನ್ನು ದಯವಿಟ್ಟು
ನಿಮ್ಮ ಮೇಲೆ ಆಡಳಿತ ಮಂಡಳಿ ಇಷ್ಟು ಪ್ರೆಷರ್ ಯಾಕೆ ಮಾಡ್ತದೆ?
ತಾವುಗಳು ದಯವಿಟ್ಟು
ಅಲ್ಲ, ಈಗ ನಾಳೆ ಇನ್ನೊಬ್ಬ ಬಂದು ಇದೇ ರೀತಿ ಮಾಡ್ತಾನೆ, ಆ ಟೈಮಲ್ಲೂ ಇದೇ ರೀತಿ ಸ್ಯಾಕ್ರಿಫೈಸ್ ಮಾಡ್ತೀರಾ?
ಇಲ್ಲ
ಹೌದು.
ಮತ್ತೆ ನೋಡಿ, ಅಲ್ಲಲ್ಲ
ಇಲ್ಲ ಸರ್, ಇಲ್ಲ ಸರ್, ಈ ಬಗ್ಗೆ ಕ್ರಮವಾಗಿ ನಾವು ಆ, ಈ ನಿಟ್ಟಿನಲ್ಲಿ ತುಂಬಾ ಜಾಗರೂಕರಾಗಿ ಕೆಲಸ ನಿರ್ವಹಿಸ್ತೇವೆ ಸರ್. ಇದು ನಮ್ಮ
ಅಲ್ಲ ಅಲ್ಲ, ನೀವು ಅದನ್ನೆಲ್ಲ ಹೇಳುವುದಲ್ಲ.
ಅಲ್ಲ, ಮತ್ತೆ ಒಂದು ನೋಡಿ, ನಾವು ಈಗ ಇಷ್ಟು ವರ್ಷ ನಾವು ಪತ್ರಿಕಾ ಮಾಧ್ಯಮದಲ್ಲಿ ಇರುವವರು, ನಾವು ಎಲ್ಲಿಯೂ ಪತ್ರಿಕೆ ಆ, ಒಂದು ಸಂಸ್ಥೆಯ ಕೋಆಪರೇಟಿವ್ ಸಂಸ್ಥೆ ಸ್ಟಾಫ್ ಬಂದು ಪ್ರೆಸ್ ಮೀಟ್ ಮಾಡಿ ನೋಡ್ಲಿಲ್ಲ. ಅಧ್ಯಕ್ಷರುಗಳು ಪ್ರೆಸ್ ಮೀಟ್ ಮಾಡಿ ಸಂಸ್ಥೆಯ ಇದನ್ನು ಹೇಳ್ತಾರೆ, ಯಾವ್ದಾದ್ರು ಸಾಧನೆಗಳನ್ನು. ಅವರು ಅವ್ರು ಹೇಳ್ಬೇಕು, ಆಡಳಿತ ಮಂಡಳಿ ಹೇಳ್ಬೇಕು, ಸ್ಟಾಫ್ ಹೇಳುದಲ್ಲ.
ಸರ್ ಮುಂದಿನ ದಿನಗಳಲ್ಲಿ ಅವರು ಬರ್ಬೋದು ಸರ್.
ಅವ್ರು ಯಾಕೆ ತಪ್ಪಿಸಿಕೊಳ್ತಾರೆ?
ಇದಕ್ಕಿಂತ ಮುಂಚೆ ಉಮೇಶ್ ಪೂಜಾರಿ ಅನ್ನೋರು ಒಬ್ರು ಇದ್ರು ನಿಮ್ಮಲ್ಲಿ, ನಿಮ್ಮ ಸ್ಟಾಫ್.
ರಾಜೇಂದ್ರ ಫೋಟೋ ಹಿಡಿದ್ರೆ
ಆ ಸ್ಟಾಫ್ನ ಸಡನ್ ಆಗಿ ತೆಗೆದು ಹಾಕಿದ್ದಾರೆ. ಆ ಕತೆ ಎಲ್ಲಿಗೆ ಬಂದಿದೆ ಸರ್?
ಸರ್, ಅವರು ಸಸ್ಪೆಂಡ್.
ಸಸ್ಪೆಂಡ್ ಆಗಿದ್ದಾರೆ, ಕರೆಕ್ಟ್.
ಹೌದೌದು.
ಸಸ್ಪೆಂಡ್ ಆದ್ಮೇಲೆ ಏನಕ್ಕೋಸ್ಕರ ಸಸ್ಪೆಂಡ್ ಮಾಡಿದ್ರು ಆ- ಅನ್ನೋದು ಎಲ್ಲೂ ಬಂದಿಲ್ಲ, ಹೊರಗಡೆ ಬಂದಿಲ್ಲ.
ಅವ್ರದ್ದು ಅಲ್ಲ
ಅಲ್ಲಿ ಎಷ್ಟು ಹಗರಣ, ಮತ್ತೆ ಅಲ್ಲಿನೂ ಹಗರಣಗಳ ಸಾಲಿದೆ ಆ ಉಮೇಶ್ ಪೂಜಾರಿ ಅನ್ನೋರ ವಿಷಯದಲ್ಲೂ. ಅದನ್ನು ಅದೇನಾಗಿದೆ ಸರ್ ಕೇಸ್?
ಸರ್, ಅವರಿಂದ ವಸೂಲಾತಿ ಮಾಡಿ ಅವರನ್ನು ಕೆಲಸದಿಂದ ಬಿಡುಗಡೆ ಮಾಡಿದ್ದಾರೆ.
ವಸೂಲಾತಿ ಫುಲ್ ಆಗಿದೆಯಾ?
ಫುಲ್ ಆಗಿದೆ.
ಕೇಸ್ ಈಗ ಕೇಸ್ ಇಲ್ಲ?
ಇಲ್ಲ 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 ಇಲ್ಲ, ಅವರನ್ನು ಈಗ ಬಿಟ್ಟಿದ್ದೇವೆ ನಾವು.
ಇದರಲ್ಲಿ ಸಮಸ್ಯೆ ಇರುವುದು ಒಂದೇ, ಸ್ಟಾಫ್ಗಳನ್ನು ಪನಿಷ್ ಮಾಡಬಾರ್ದು, ಕರೆಕ್ಟ್, ಅದು ತಪ್ಪು.
ರಿಲೀಸ್ ಆಗಿದೆ.
ಸ್ಟಾಫ್ ಕಡೆ ಬಲಿ ಬಲಿ ಕಾ ಬಕ್ರ.
ಸ್ಟಾಫ್ ಯಾಕೆ ಬಲಿ ಬಲಿ ಆಗ್ಬೇಕು?
ಯಾರು ತಪ್ಪು ಮಾಡಿದ್ರೆ ಅವನ ಮೇಲೆ ಆಕ್ಷನ್ ತಗೊಳ್ಳಿ, ಅದು ಬೇರೆ ವಿಷಯ. ಸ್ಟಾಫ್ ಮಾಡಿದ್ರು
ಸಂಘದ ಹಿತರಕ್ಷಣೆಗೋಸ್ಕರ ಸ್ಟಾಫ್ಗಳು ಮಾಡಿದ ಸ್ಯಾಕ್ರಿಫೈಸ್ ಅಷ್ಟೇ.
ತಪ್ಪು. ಎಷ್ಟು ಸೊಸೈಟಿ ಬ್ಯಾಂಕ್ಗಳಿವೆ ಮುಳುಗ್ತವೆ.
ಅಲ್ಲ, ಹೀಗೆ ನೀವು ಸ್ಯಾಕ್ರಿಫೈಸ್ ಮಾಡೋ ಬದಲು ಆಡಳಿತ ಮಂಡಳಿ ಮೇಲೆ ಪ್ರೆಷರ್ ತಂದು ಇಂಥ ಕೇಸುಗಳಾಗುವಾಗ ಅವರನ್ನು ಮುನ್ನೆಲೆಗೆ ತಂದು ನಿಲ್ಲಿಸಬೇಕು. ಅವರನ್ನು ಈಗ ನಾ ನಾ ಇಷ್ಟು ಪ್ರತಿ ಪ್ರತಿನಿಧಿಗಳು ಇಷ್ಟು ಕ್ವಶನ್ ಕೇಳುವಾಗ ನೀವು ಆನ್ಸರ್ ಮಾಡಲಿಕ್ಕೆ ತಡಬಡಿಸ್ತಾ ಇದ್ದೀರಿ. ಆಡಳಿತ ಮಂಡಳಿಯವರನ್ನು ನೀವು ಸ್ಟಾಫ್ಗಳು ಸ್ಯಾಕ್ರಿಫೈಸ್ ಮಾಡಿ ಅದನ್ನು ದುಡ್ಡನ್ನು ಕೊಡ್ತೀರಿ ಅಂತ ಆದ್ರೆ ಆಡಳಿತ ಮಂಡಳಿಯನ್ನು ಕೂರಿಸಿ ಇಲ್ಲಿ ಅವರ ಹತ್ರ ಉತ್ತರ ಕೊಡಿಸಿ, ಸಮಾಜಕ್ಕೆ ಸಮಾಜಕ್ಕೆ ಅವರ ಹತ್ರ ಉತ್ತರ ಕೊಡಿಸಿ.
ಅಂದ್ರೆ ಆಡಳಿತ ಮಂಡಳಿಯ ಜೊತೆಗೆ ನಿಮ್ ನೀವು ಶಾಮೀಲಾಗಿದ್ದೀರಿ ಅನ್ನೋದನ್ನ ಇಲ್ಲಿ ಪ್ರೂವ್ ಮಾಡ್ದಂಗ ಆಗುತ್ತೆ.
ನೀವೇ
ಇಲ್ಲಾಂದ್ರೆ ಅವರ ಅಸಮರ್ಥತೆ, ಅವರ ಅಸಮರ್ಥತೆ ಯಾರು? ಆಡಳಿತ ಮಂಡಳಿ. ಅವರು ಸಮರ್ಥರಲ್ಲ. ನೀವೇ ಆಡಳಿತ ಮಾಡೋದು ಒಳ್ಳೇದು.
ಇಲ್ಲ ಸರ್, ಬ್ಯಾಂಕಿನ ಎಲ್ಲ ಆ ಒಂದು ವಿಚಾರವನ್ನು ಗಮನದಲ್ಲಿ ಇಟ್ಟುಕೊಂಡೇ.
ಅದು ಅದು ಹಾಗೆಲ್ಲ
ಸರಿ, ಈಗ ಅದೇ ಹೇಳುದು, ನೀವು ನೀವು ಸ್ಯಾಕ್ರಿಫೈಸ್ ಮಾಡಿ ದುಡ್ಡನ್ನು ರಿಕವರಿಗೆ ಕೊಡ್ತೀರಿ ಬ್ಯಾಂಕಿಗೆ ಅಂತ ಆಗುವಾಗ ಆಡಳಿತ ಮಂಡಳಿಯನ್ನು ಕೂರಿಸುವ ಶಕ್ತಿ ನಿಮ್ಮಲ್ಲಿ ಇರಬೇಕು.
ಲೇಬರ್ ಅಂದ್ರೆ ಊಟಕ್ಕೆ ಇರುವವರು.
ಆಸ್ ಎ ಸ್ಟಾಫ್ ನೀವು ನೀವು ಕೂಡ ನಾವು ಕೊಟ್ಟಿದ್ದೇವೆ ಬ್ಯಾಂಕಿಗೆ, ನಾವು ನಮ್ಮ ನಮಗೆ ಅನ್ನ ಕ- ಕೊಟ್ಟ ಬ್ಯಾಂಕಿಗೆ ನಾವು ಸಪೋರ್ಟ್ ಮಾಡಿದ್ದೇವೆ. ಆಗಿರುವಾಗ ನಮ್ಮನ್ನು ನೀವು ಡಿಫೆಂಡ್ ಮಾಡಬೇಕು. ಸಮಾಜದ ಮುಂದೆ ನೀವು ನಮ್ಮನ್ನು ತಪ್ಪಿತಸ್ಥರ ಅಲ್ಲ ಅನ್ನುವಂಥದ್ದನ್ನು ನೀವು ತೋರಿಸಬೇಕು ಅಂತ ಆಡಳಿತ ಮಂಡಳಿಯನ್ನು ಕೂರಿಸುವ ಕರ್ತವ್ಯ ಕೂಡ ನಿಮಗೆ ಬರ್ತದೆ.
ಸರ್, ಇವಾಗ ಮುಂದಿನ ದಿನಗಳಲ್ಲಿ ಅವರು ಪತ್ರಿಕಾಗೋಷ್ಠಿ ಮಾಡಲಿಕ್ಕಿದ್ದಾರೆ. ಯಾಕಂದ್ರೆ ನಮ್ದು ಫೆಬ್ರವರಿ ನೈನ್ತಿಗೆ ಇಲೆಕ್ಷನ್ ಕೂಡ ಡಿಕ್ಲೇರ್ ಆಗಿದೆ. ಆ ನಿಟ್ಟಿನಲ್ಲಿ ಅವರು ಪ್ರೆಸ್ ಮೀಟ್ ಮಾಡಲಿಕ್ಕಿದ್ದಾರೆ.
ಅಲ್ಲ, ಫಸ್ಟ್ ನಿಮ್ಮನ್ನ ಟ್ರಯಲ್ ಆಗಿ ಕಳ್ಸಿದಾರ?
ಇಲ್ಲ ಇಲ್ಲ ಮೇಡಮ್, ಇಲ್ಲ ಮೇಡಮ್. ಯಾಕೆಂತ ಹೇಳಿದ್ರೆ ಒಂದು ಬ್ಯಾಂಕಿನ ಬಗ್ಗೆ ಸ್ಪಷ್ಟನೆ. ಯಾಕೆಂತ ಹೇಳಿದ್ರೆ ವಸೂಲಾತಿ ಆಗಿದೆ, ವಸೂಲಾತಿ ಆಗಿದ್ದುಕೊಂಡು ಈ ರೀತಿ ಎಲ್ಲ ಆಗ್ತಾ ಇದೆ ಅಂತ ಹೇಳಿದ್ರೆ ಈಗ ಒಂದು ನಮ್ಮ
ಸರ್, ಅದನ್ನ ವಸೂಲಾತಿ ಅನ್ಬೇಡಿ ಸರ್. ವಸೂಲಾತಿ ಅಲ್ಲ ಅದು.
ಆರೋಪಿ
ಅದು ಆರೋಪಿಯಿಂದ ಬಂದಾಗ ಮಾತ್ರ ವಸೂಲಾತಿ. ವಸೂಲಾತಿ ಯಾವಾಗ ಮಾಡಿದಾರೆ ಅಂದ್ರೆ ಯಾರೋ ಹಗರಣ ಮಾಡಿದ್ರು, ಅವರ ದುಡ್ಡನ್ನ ಸ್ಟಾಫ್ ಮತ್ತೆ ಬ್ಯಾಂಕ್ ಅಲ್ಲಿ ಏನಿತ್ತು ಆ, ಲಾಭದ ದುಡ್ಡು ಅದರಲ್ಲಿ ಹಾಕಿ ನೀವು ಅಡ್ಜಸ್ಟ್ ಮಾಡಿದಾರೆ ಅವರು. ಅದು ಖಂಡಿತ ವಸೂಲಾತಿ ಅಲ್ಲ.
ಆ ಡಿವಿಡೆಂಡ್ ಕೊಡುವ ಬದಲು ನಿಮ್ಮ ಆ, ಸಂಬಳವನ್ನು ಕಟ್ ಮಾಡೋದು ಬಿಡ್ಬೋದಿತ್ತಲ್ಲ. ಆ ಡಿವಿಡೆಂಡ್ ಈ ವರ್ಷ ನಿಲ್ಲಿಸಿ ಕೊಡುವ ಹಾಕ್ಬೋದಿತ್ತಲ್ಲ. ನಿಮ್ಮ ಎಂಬತ್ತು ಲಕ್ಷ ಯಾಕೆ ಹಾಕ್ಬೇಕು?
ಎಂಪ್ಲಾಯ್ಸ್ ಮುಖಾಂತರ ವಸೂಲಿ ಆಗಿದೆ ಸರ್. ಸರಫ್ ಇದ್ದಾನೆ, ಬ್ಯಾಂಕ್ ಸರಫ್ ಇದ್ದಾನೆ, ಅವರ ಮುಖಾಂತರ ವಸೂಲು ಆಗಿದೆ. ಶಾರ್ಟೇಜ್ ಅಮೌಂಟ್ ಮಾತ್ರ ನಾವು ಸೆಂಟ್ರಲ್ ಮಾಡಿದ್ವಿ.
ಪ್ರೆಸಿಡೆಂಟ್ ಕೆಲಸಗಾರರು ಒಳ್ಳೇದು ಮಾಡಿದ್ರು ಅಂತ ಬ್ಯಾಂಕಿನ ಕೆಲಸ ಮಾಡೋದಲ್ಲ.
ಅಲ್ಲಿ ಏನಾದ್ರೆ ನಮಗೆ ಬಾಕಿ ಲಾಸ್ ಆಗಿದ್ರೆ ನಮಗೆ ಸರ್ಪ್ಲಸ್ ಅಮೌಂಟ್.
ಆರೋಪಿಯ ಸುಳಿವು ಸಿಕ್ಕಿಲ್ವಾ? ಆರೋಪಿಯ ಸುಳಿವು ಏನಾದರೂ ನಿಮಗೆ ಮಾಹಿತಿ ಇಲ್ವಾ? ಅವರು ಎಲ್ಲಿದ್ದಾರೆ?
ಅವರ ಆಸ್ತಿ ಮುಟ್ಟುಗೋಲು ಹಾಗೆಲ್ಲ ಹಾಕುದಿಲ್ವ?
ಲಾಭ
ಒಂದು ಸಾವಿರ ಎರಡು ಸಾವಿರ ಅದು ಅಲ್ಲ, ಇದು ಎರಡು ಕೋಟಿಯ ವಿಷಯ ಇದು.
ಸರ್, ಇದರಲ್ಲಿ ಮೇಡಮ್, ಇದರಲ್ಲಿ ಅಲ್ಲಿನ ಆಗಿನ ವ್ಯವಸ್ಥಾಪಕರು ಸ್ವಲ್ಪ ತಪ್ಪಾಗಿದೆ.
ಅವರ ಅವರ ಆಸ್ತಿಗೆ ಗೊತ್ತಿಲ್ವಾ ನೀವು? ಅವರ ಆಸ್ತಿಗೆ ಅಡಮಾನಿಗೆ ಗೊತ್ತಿಲ್ವಾ? ಆ ವ್ಯವಸ್ಥಾಪಕ
ಹೋಗ್ಲಿಕ್ಕಿದೆ ಮೇಡಮ್.
ಅದೆಲ್ಲ ಓಕೆ.
ಅವರ ಮೇಲೆ ಆಕ್ಷನ್ ಆಗುದಿಲ್ವಾ?
ಆಗ್ತದೆ ಆಗ್ತದೆ. ಅವರಿಗೆ ಆ, ಶಿಸ್ತು ಸಮಿತಿ ಆಗಿದೆ. ಇನ್ನೊಂದು ಹೇಳಿದ್ರೆ ತನಿಖಾಧಿಕಾರಿ ಕೂಡ ನೇಮಕ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಅದು ವಿಚಾರಣೆಗೆಲ್ಲ ಬರ್ತದೆ.
ನಿಮ್ಮ ಹಣ ಹಿಂದೆ ಬರಬೇಕು.
ಸತ್ಯ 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 ಸರ್, ಸತ್ಯ.
ಸರ್,
ಇಲ್ಲಿ ಒಂದೂವರೆ
ನಿಮ್ಮ ಈ ಕೆಲಸದಾರರ ಹಣ ಹಿಂದೆ ಬರಬೇಕು.
ಸರಿ ಸರ್.
ನಿಮ್ಮೆಲ್ಲ ಅವರಿಂದ ವಸೂಲಿ ಮಾಡಿದ್ದೇವೆ.
ಯಾಕಂದ್ರೆ ನೀವು ಮಾಡುವಂಥದ್ದು ಆಡಳಿತ ಮಂಡಳಿಯವರು ಹಾಕಿದ್ರೆ ಒಳ್ಳೇದು.
ಇಲ್ಲಿ ಒಂದೂವರೆ ಕೋಟಿ ತಾತ್ಕಾಲಿಕ ಲಾಭ ಅಂತ ಹಾಕಿದ್ದೀರಿ. ಅಂದ್ರೆ
ಅಲ್ಲ
ಈಗ ಪ್ರೆಸೆಂಟ್
ಸರ್, ಅಂದ್ರೆ ಇನ್ನು ಮುಂದೆ ಅಂತ ಹೇಳಿದ್ರೆ ಆಡಿಟ್ ಆಗುವಾಗ ಅದು ಇದಾಗುತ್ತೆ ಮೇಡಮ್.
ಅಲ್ಲ, ಅದು ಅನ್ಆಡಿಟೆಡ್.
ಅಲ್ಲ, last time three three crores ತೋರಿಸಿದ್ರಿ,
ಈಗ before audit.
ಅಲ್ಲ ಅಲ್ಲ, ಫೈವ್ ಫೈವ್ ಕ್ರೋರ್.
ಫೈವ್ ಕ್ರೋರ್ಸ್ ತೋರಿಸಿದ್ರಿ.
ಹಾ, ಈ
ಅದ್ ಅದ್ರಲ್ಲೆಲ್ಲ ಈ ಅಡ್ಜಸ್ಟ್ಮೆಂಟ್ಗಳಿಗೆಲ್ಲ ಹೋಗಿನ ಹೇಗೆ ಅಂತ
ಇಲ್ಲ ಮೇಡಮ್.
ಈ ಅಡ್ಜಸ್ಟ್ಮೆಂಟ್ ಅಲ್ಲಿ ಬರುವುದಿಲ್ಲ ಮೇಡಮ್. ಪ್ರಾಪರ್ಟಿಗೆ ಅದು ಎಫೆಕ್ಟೇ ಇಲ್ಲ. ಇದು ಅಡ್ಜಸ್ಟ್ಮೆಂಟ್ ಅಲ್ಲಿ ಅಲ್ವೇ ಅಲ್ಲ, ಪ್ರಾಪರ್ಟಿ ಎಫೆಕ್ಟ್ ಇಲ್ಲ.
ನೀವೇನ್ ಮಾಡ್ತೀರಲ್ವಾ ಸ್ಟಾಫ್?
ನಾವು ವ್ಯವಸ್ಥಾಪಕರಿಂದ ಅದು ನೋಡ್ತೇವೆ.